ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ ಆರಾಮಿದ್ರ ಅನ್ಕೋತೀವಿ. ನಾವು ಕೂಡ ಆರಾಮಿದ್ದೇವೆ ನೋಡಿ ಸ್ನೇಹಿತರೆ. ಇವತ್ತು ನೋಡಿ ಫುಲ್ ಹಬ್ಬ ಅಂತ ಹೇಳ್ಬೋದು. ಊರ ಕಡೆ ಇವಾಗ ಮರ್ಗೆಮ್ಮ ಅಂತ ಎಲ್ಲಮ್ಮಗೆ ಮಾಡ್ತಾರಲ್ವ, ಇವತ್ತು ಈ ಕಡೆ ಮಾಡಿದ್ದಾರೆ ನೋಡಿ. ಎಲ್ಲ ಕೆಲಸ ಆಗಿನ ಬಾದ ವಿಡಿಯೋ ಮಾಡ್ತೀನಿ ನೋಡಿ ಸ್ನೇಹಿತರೆ. ನನ್ನ ಚೇರ ನೋಡ್ಬೋದು ನೀವು, ಕಾಣಿಸ್ತಿರ್ಬೋದು. ಬರ್ರಿ, ಇವತ್ತು ಏನೇನು ಮಾಡಿದ್ದೀನಿ ಮತ್ತು ಏನೇನು ಯಾವ ಥರ ಇತ್ತು ನನ್ನ ಮನೆ ಅಂತ ತೋರಿಸ್ತೀನಿ. ಎಲ್ಲ ಕೆಲಸ ಆದಮೇಲೆ ವಿಡಿಯೋ ಮಾಡಿದ್ದೀನಿ ನೋಡಿ. ಗುಡಿಯಲ್ಲಿ ಗುಡಿ ಯಾವ ಥರ ಇದೆ ಎಲ್ಲ ತೋರಿಸ್ತೀನಿ ನಿಮಗೆ. ಬನ್ನಿ, ನಾನು ಏನೇನು ಮಾಡಿದ್ದೀನಿ ಇವತ್ತು ತೋರಿಸ್ತೀನಿ ನಿಮಗೆ. ನನ್ನ ಮನೆ ರೂಟು ಎಲ್ಲ ತೋರಿಸ್ತೀನಿ ನಿಮಗೆ ಇವತ್ತು. ಬರ್ರಿ ಸ್ನೇಹಿತರೆ, ನೋಡೋಣ ಬನ್ನಿ. ನೋಡಿರಿ, ಫಸ್ಟು ಎಲ್ಲ ಬಾಗಿಲಿಗೆ ಚೆನ್ನಾಗಿ ಈ ಥರ ಮುಗ್ಗಿಟ್ಬಿಟ್ಟು ನೋಡಿರಿ, ಈ ಥರ ಕಟ್ಕೊಂಡ್ಬಿಟ್ಟಿದ್ದೀನಿ. ಊರ ಕಡೆ ಮರ್ಗೆಮ್ಮ ಅಂತ ಮಾಡ್ತಾರಲ್ಲ ಸ್ನೇಹಿತರೆ, ಇಲ್ಲಿ ಕೂಡ ಬೋನಾಲ್ ಗೊತ್ತು, ಕೆಲವೊಬ್ರಿಗೆ ಗೊತ್ತಿರ್ಬೋದು, ಇಲ್ಲಿ ನೋಡ್ಬೋದು ನೀವು. ಇವಾಗ ಬನ್ನಿ, ಒಳಗಡೆ ಬನ್ನಿ. ನೋಡ್ರಿ, ಈ ಥರ ಮುಗ್ಗು ಹಾಕ್ಕೊಂಡು ಬಿಟ್ಟಿದ್ದೀನಿ. ಸಿಂಪಲಾಗಿ ತೋರಿಸ್ತಾರ ಇಲ್ಲ ಗೊತ್ತಿಲ್ಲ, ನಾನಂತೂ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಬರ್ರಿ ಒಳಗಡೆ ನೋಡ್ರಿ, ಇದು ಆರಾಮ್ ಸರಿ ಊಟ ಮಾಡ್ಕೊ ಇದು ಕೂಡ ಕೂತ್ಕೊಂಡು ಬಿಟ್ಟಿದೆ. ಇವಾಗ ಎಲ್ಲರದು ಊಟ ಆಗಿದೆ ಸ್ನೇಹಿತರೆ. ಇವಾಗ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಫುಲ್ ಕೆಲಸ ಸ್ನೇಹಿತರೆ ಇವತ್ತು, ಅದ್ರ ಸಲುವಾಗಿ ಏನು ಶೇರ್ ಮಾಡಿಲ್ಲ. ಎಲ್ಲ ಕೆಲಸ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಸುಮ್ಮನೆ ಲೈಟ್ ಲೈಟ್ ತೋರಿಸೋಣ ಅಂತ ಫುಲ್ ದೊಡ್ಡದಾಗಿ ಮಾಡ್ತಾರೆ ಸ್ನೇಹಿತರೆ. ಈ ಕಡೆ ಊರ ಕಡೆ ಸಣ್ಣದಾಗಿ ಕೋಳಿಗೆ ಕಟ್ ಮಾಡಿಬಿಟ್ಟು ಮನೆಯಲ್ಲಿ ಪೂಜೆ ಅದು ಮಾಡಿಬಿಟ್ಟು ಮನೆಯಲ್ಲಿ ಪೂಜೆ ಮಾಡ್ತಾರೆ. ಅಲ್ಲಿ ತೋರ್ಕೊಂಡು ಬಂದುಬಿಟ್ಟು ಇವಾಗ ಬರ್ರಿ, ನಾನು ಏನೇನು ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ನೋಡಿ ಸ್ನೇಹಿತರೆ. ಇವಾಗ ಏನೇನು ಮಾಡ್ಕೊಂಡಿದ್ದೀನಿ ನೋಡಿ. ಒಂದು ಸ್ವಲ್ಪ ಎಣ್ಣೆ ಹೋಳಿಗೆ ಅಂತಾರಲ್ಲ ಸ್ನೇಹಿತರೆ, ಎಣ್ಣೆ ಹೋಳಿಗೆ ಮಾಡಿದೆ. ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಹಿಟ್ಟು ಮಿಗಿಲ್ಸಿದ್ದೀನಿ. ಹಿಟ್ಟು ಉಳಿಸ್ಕೊಂಡ್ಬಿಟ್ಟು ನೈಟ್ ಮಾಡಿದ್ರೆ ಆಯ್ತಂತ. ಸೊ ನೋಡ್ಬೋದು ನೀವು, ಕಾಣಿಸ್ತಿರ್ಬೋದು. ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಲ್ಲ, ಏನೋ ಏಳು ಎಂಟು ಹೋಳಿಗೆ ಆಯ್ತು. ಅದರಲ್ಲಿ ಪೂಜೆ ನೋಡಿ ಯಾವ ಥರ ಮಾಡ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ಇಲ್ಲಿ ಭಾಳ ದೊಡ್ಡದು ಮಾಡ್ತಾರೆ ಸ್ನೇಹಿತರೆ ಬೋನಾಲು. ನಿಮ್ಮ ಗುಡಿ ಕೂಡ ತೋರಿಸ್ತೀನಿ, ಪೋತ್ರಾಜ್ ಅಂತ ಅಂತಾರಲ್ಲ ಅವರು ಕೂಡ ನಿಮಗೆ ತೋರಿಸ್ತೀನಿ. ಅಲ್ಲಿ ಯಾವ ಥರ ಮಾಡ್ತಾರೆ ಯಾವ ಥರ ಇಲ್ಲ ಅಂತ ನಿಮಗೆ ತೋರಿಸ್ತೀನಿ ನೋಡಿರಿ. ಮನೆ ಪೂಜೆ ಯಾವ ಥರ ಮಾಡ್ಕೊಂಡಿದ್ದೀನಿ, ಇವಾಗ ಅಡುಗೆ ಏನೇನು ಮಾಡ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬರ್ರಿ. ನೋಡಿ ಸ್ನೇಹಿತರೆ, ರೈಸು ಮತ್ತು ಚಿಕನ್ನು ಸೂಪರಾಗಿತ್ತು ಸ್ನೇಹಿತರೆ. ಚಿಕನ್ನು ನೋಡಿರಿ, ಚಿಕನು ಮತ್ತು ರೊಟ್ಟಿ.
ನೋಡ್ರಿ ರೊಟ್ಟಿ ಕಾಣಿಸ್ತಿರ್ಬೋದು. ಜಾಸ್ತಿ ಶೇರ್ ಮಾಡಿಲ್ಲ ಸ್ನೇಹಿತರೆ, ಭಾಳ ಅಂದ್ರೆ ಭಾಳ ಕೆಲಸ ಇತ್ತು, ಅದ್ರ ಸಲುವಾಗಿ ಏನು ಶೇರ್ ಮಾಡ್ಕೊಳಕ್ಕಾಗಿಲ್ಲ ನನಗೆ. ನೋಡ್ರಿ ಇನ್ನೊಂದು ಮರ್ತಿದ್ದೆ, ಬೇಳೆ ಹೋಳಿಗೆ, ಎಣ್ಣೆ ಸಾರಿ ಎಣ್ಣೆ ಹೋಳಿಗೆ ಅಂತಾರಲ್ವ, ಇಷ್ಟು ಉಳ್ದವ ನೋಡ್ರಿ. ಇನ್ನು ಬ್ಯಾಳೆ ಇನ್ನು ಉಳಿಸ್ಕೊಂಡಿದ್ದೀನಿ. ನಮ್ಮ ಕ್ಯಾಟ್ ನೋಡ್ರಿ ಅಲ್ಲೇ ಚಿಕನ್ ಬೊಗಣಿಯಲ್ಲೇ ಕೂತ್ ಕೂತ್ಕೊಂಡ್ಬಿಟ್ಟು ನೋಡ್ರಿ. ಇವಾಗ ನೋಡ್ರಿ ಸ್ನೇಹಿತರೆ, ಇವಾಗ ಎಲ್ಲ ಊಟ ಮಾಡಿಬಿಟ್ಟು ಇಲ್ಲೇ ಇಕ್ಕಿದ್ದೀನಿ. ಇವಾಗ ವಿಡಿಯೋ ಮಾಡಿದ್ದೀನಿ. ಇವಾಗ ಬರ್ರಿ ಸ್ನೇಹಿತರೆ, ಇವರು ಕ್ಯಾಟ್ ಜೊತೆ ಆಡ್ತಾ ಆಟ ಆಡ್ತಾಯಿದ್ರು, ನಾನು ವೀಡಿಯೋ ತೆಗೋಣ ಅಂತ ತೆಗಿತಾ ಇದ್ದೀನಿ ನೋಡ್ರಿ. ಅದು ಕೂಡ ಏನು ಮಾಡಲ್ಲ ಸ್ನೇಹಿತರೆ, ಸಾಕಿದ್ದಲ್ವ ಅದು, ಅದ್ರ ಸಲುವಾಗಿ ನೋಡಿ ಎಷ್ಟು ಚೆನ್ನಾಗಿ ಯಾವ ಥರ ಕೈ ಆಡಿದ್ರು ಕೂಡ ಏನು ಮಾಡಲ್ಲ ಅದು, ಸಾಕಿದ ಬೆಕ್ಕು ಅಂತಲೇ ಹೇಳ್ಬೋದು. ನೋಡ್ರಿ ಎಷ್ಟು ಚೆನ್ನಾಗಿ ಮಲಗಿದೆ. ಅವ್ರು ಮನ್ ಚೆನ್ನಾಗಿ ಆಡ್ಕೋತಾರೆ ಸ್ನೇಹಿತರೆ ಅದ್ರ ಜೊತೆ. ಅವಳು ಮೆಹಂದಿ ನೋಡ್ರಿ ಭಾಳ ದೊಡ್ಡದು ಮಾಡ್ತಾರೆ ಸ್ನೇಹಿತರೆ ಇಲ್ಲಿ ಬೋನಾಲು ಅಂದರೆ ಊರ ಕಡೆ ಮರಿಗೆ ಎಲ್ಲಮ್ಮಗ ಮಾಡ್ತಾರಲ್ವ, ಇಲ್ಲಿ ಸ ಭಾಳ ದೊಡ್ಡದು ಮಾಡ್ತಾರೆ. ಪೋತರಾಜು ಪೂರ ಫುಲ್ಲು ಗಲ್ಲಿ ಎಲ್ಲ ತಿರುಗಿಬಿಡ್ತಾರೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಇಲ್ಲಿ ನೋಡ್ರಿ. ಇವಾಗ ನೋಡ್ರಿ ಹೊರಗಡೆ ನನ್ನ ಮಗ ಆಡ್ಕೋತಾ ಇದ್ದಾನೆ, ಅವ್ನು ಆಡ್ಕೋತಾ ಇದ್ದಾನೆ. ಫುಲ್ ನೈಟ್ ಆಗಿ ಸ್ನೇಹಿತರೆ, ಎಲ್ಲ ಕೆಲಸ ಮುಗಿಯೋಷ್ಟ್ರಲ್ಲಿ ಊಟ ಮಾಡೋಷ್ಟರಲ್ಲಿ ಆರಾಗಿತ್ತು. ಅವಾಗ ವಿಡಿಯೋ ಮಾಡ್ತಾ ಇದ್ದೀನಿ ನೋಡ್ರಿ. ಆಡ್ಕೋತಾ ಊಟ ಎಲ್ಲ ಮಾಡಿಬಿಟ್ಟು ಗುಡಿಗೆ ಹೋಗಿ ಬಂದೆವು. ಹೋಗಿ ಬಂದುಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಿಂದ ವೀಡಿಯೋ ಮಾಡ್ಕೊಂಡು ಬಂದೀನಿ ಸ್ನೇಹಿತ ಸ್ನೇಹಿತರೆ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಇವರು ಊಟದ ಮಾಡಿಬಿಟ್ಟು ಗುಡಿಗೆ ಅದು ಹೋಗಿ ಬಂದೇವಲ್ಲ ಸ್ನೇಹಿತರೆ, ಅಲ್ಲಿ ಗುಡಿಯಲ್ಲಿ ಏನೇನಾಯಿತು ನೋಡಿ, ನೀವು ಕಾಣಿಸ್ತಿರ್ಬೋದು ನೋಡಿ. ಎಷ್ಟು ಜನ ನೋಡ್ರಿ, ಗುಡಿ ನೋಡ್ರಿ ಯಾವ ಥರ ಸಜಾಯಿಸಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಅಲ್ಲಿ ಒಳಗಡೆಯಿಂದ ಕೆ ತೆಗಿಲಕ್ಕಾಗಿಲ್ಲ ಸ್ನೇಹಿತರೆ. ಇವಾಗ ನೋಡ್ರಿ ಅಲ್ಲಿ ಒಂದು ಸೈಡು ಕಾಳಿ ಮಾತಾ ನಿಮ್ಗೆ ತೋರ್ ಕಾಣಿಸ್ತಿರ್ಬೋದು, ಎಷ್ಟು ಚೆನ್ನಾಗಿ ತಯಾರಿ ಮಾಡಿಟ್ಟಿದ್ದಾರೆ ನೋಡ್ರಿ. ಮೂರ್ತಿಯಲ್ಲಿ ನಿಂತು ಫೋಟೋ ಇಳಿಸ್ಕೊಂಡಿದ್ದಾರೆ ನನ್ನ ಮಕ್ಕಳು. ನಿಮ್ಗೆ ಕ್ಲಿಯರ್ ಕಾಣಿಸ್ಲಿ ಅಂತ ಸಿಂಪಲಾಗಿ ಮಾಡಿದ್ದೀನಿ ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಮಾಡ್ತಾರೆ ಸ್ನೇಹಿತರೆ ಈ ಕಡೆ. ಇನ್ನೊಂದು ಸರ್ತಿ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡ್ರಿ ಎಷ್ಟು ಚೆನ್ನಾಗಿ ಸಜಾಯಿಸಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಗುಡಿ ಟೆಂಪಲು ನೋಡ್ರಿ. ಈ ಥರ ಎಲ್ಲರೂ ನೋಡ್ರಿ ಈ ಥರ ರೆಡಿ ಆಗಿಬಿಟ್ಟು ಪೋತರಾಜ್ ಅಂದರೆ ನಿಮ್ಗೆ ಗೊತ್ತಿರ್ಬೋದು ಅನ್ಕೋತೀನಿ ಸ್ನೇಹಿತರೆ. ನೋಡ್ರಿ ಫುಲ್ ಪಬ್ಲಿಕ್ ಸ್ನೇಹಿತರೆ, ಭಾಳ ಚೆನ್ನಾಗಿ ಮಾಡ್ತಾರೆ ನೋಡ್ರಿ. ಗುಡಿ ನೋಡ್ರಿ ಇವಾಗ ಫುಲ್ ಕಾಣಿಸ್ತಾ ಇದೆ ನೋಡಿ.
ಒಳಗಡೆ ನೋಡ್ರಿ, ಇಳಿಸ್ಲಕ್ ಆಗಿಲ್ಲ ಸ್ನೇಹಿತರೆ, ಆದರೂ ಕೂಡ ಇಳಿಸಿದ್ದೀನಿ ನೋಡ್ರಿ ಯಾವ ಥರ ಇದ್ದಾರೆ ಮಾತಾ. ನೋಡಿ ಸ್ನೇಹಿತರೆ, ಎಷ್ಟು ಕ ನನ್ನ ಕೈಲಾಯಿತು ಅಷ್ಟು ಶೇರ್ ಮಾಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಕಮೆಂಟಲ್ಲಿ ಕೇಳಿ ಸ್ನೇಹಿತರೆ, ನಿಮಗೆ ಕಮೆಂಟಲ್ಲಿ ಹೇಳ್ತೀನಿ ನಾನು. ಏನು ಗೊತ್ತಾಗಿಲ್ಲ ಅದು ಹೇಳ್ತೀನಿ. ಪ್ಲೀಸ್ ನೋಡಿ, ಪೂರಾ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೋಡಿಬಿಟ್ಟು ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ. ನನ್ನ ಅವತಾರ ಕಾಣಿಸ್ತಿರ್ಬೋದು. ಇನ್ನು ನಾನು ಬಂದುಬಿಟ್ಟು ಡೈರೆಕ್ಟ್ ಗುಡಿಗೆ ಹೋಗಿ ಬಂದುಬಿಟ್ಟು ಊಟದ ಮಾಡಿಬಿಟ್ಟು ಡೈರೆಕ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ನನ್ನ ಮಗಳು ನೋಡಿ ಬಾಯ್ ಮಾಡ್ತಾಯಿದ್ದಾಳೆ. ನೋಡಿ ಸ್ನೇಹಿತರೆ, ಪ್ಲೀಸ್ ನೋಡಿ, ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಏನು ಗೊತ್ತಾಗಿಲ್ಲ ಅದು ಕಮೆಂಟಲ್ಲಿ ಹಾಕಿ, ನಾನು ರಿಟರ್ನ್ ಮಾಡಿ. ನೋಡಿ ಸ್ನೇಹಿತರೆ, ಎಷ್ಟು ನಾನು ಶೇರ್ ಮಾಡಿಕೊಂಡೆ. ಇಷ್ಟ ಆದರೆ ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಬಾಯ್ ಸ್ನೇಹಿತರೆ.